ಆರೋಗ್ಯಕ್ಕೆ ಸಂಜೀವಿನಿ ಎಂದೇ ಹೇಳುವಂತಹ ರಾಗಿಯಿಂದ ನಾನಿವತ್ತು ರಾಗಿ ಹಲ್ವನ ಮಾಡಿ ತೋರಿಸ್ತಾ ಇದ್ದೀನಿ. ವೀಕ್ಷಕರಿಗೆಲ್ಲ ನಮಸ್ಕಾರಗಳು. KavanaUllas YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಈ ರಾಗಿ ಹಲ್ವಾ ದೇಹಕ್ಕೆ ಬಹಳ ತಂಪು, ಬಾಯಿಗೆ ಅಷ್ಟೇ ರುಚಿಯಾಗಿರುತ್ತೆ.
ಬಾಯಿಗೆ ಎಷ್ಟು ರುಚಿಯಾಗಿರುತ್ತೋ ದೇಹಕ್ಕೂ ಕೂಡ ಅಷ್ಟೇ ಹಿತವಾಗಿರುತ್ತೆ. ಹೇಗೆ ಮಾಡ್ಕೊಳ್ಳೋದು, ಏನೇನು ಪದಾರ್ಥಗಳು ಬೇಕು ಅಂತ ನೋಡೋಣವಾ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ರಾಗಿನ ರಾತ್ರಿಯೇ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಈ ರಾಗಿಯನ್ನು ನೀವು 3ರಿಂದ 4 ಸರಿ ಕ್ಲೀನಾಗಿ ತೊಳೆದು ನೆನೆ ಹಾಕ್ಕೊಳ್ಬೇಕು. ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಈಗ ನಾನು ಒಂದು ಇಡೀ ಕಾಯಿನ ತುರಿದಿಟ್ಕೊಂಡಿದ್ದೀನಿ, ಒಂದು 8 ಏಲಕ್ಕಿನ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ನೆನೆಸಿ ಇಟ್ಕೊಂಡಿರುವಂಥ ರಾಗಿಯನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಹಾಗೂ ತುರಿದಿಟ್ಕೊಂಡಿದ್ವಲ್ಲ ಕಾಯಿ ಮತ್ತು ಏಲಕ್ಕಿನ ಸೇರಿಸ್ಕೊಂಡು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ನೀವು ಇದನ್ನು ರುಬ್ಕೊಳ್ಬೇಕು. ನೋಡಿ, ಇದಿವಾಗ ರೆಡಿಯಾಗಿದೆ. ಇದನ್ನು ನಾವು ಜರಡಿ ಇಟ್ಕೊಳ್ಬೇಕು. ಹಿಟ್ಟನ್ನು ನೀವು ಯಾವ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತೀರೋ ಆ ಪಾತ್ರೆಗೆ ಇದನ್ನು ಶೋಧಿಸ್ಕೊಳ್ಳಿ. ಆದಷ್ಟು ದಪ್ಪ ತಳ ಇರುವಂತಹ ಪಾತ್ರೆನ ನೀವು ಬಳಸಬೇಕು. ರುಬ್ಬಿರುವಂತಹ ಮಿಶ್ರಣವನ್ನು ಈ ಜರಡಿಗೆ ಹಾಕಿ 1 ಲೀಟ್ರು ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಕೆಜಿ ರಾಗಿಗೆ ಸರಿಸುಮಾರು ಒಂದು 4 ಲೀಟ್ರು ನೀರನ್ನ ಬಳಸಿದ್ದೀನಿ. ತುಂಬ ನೀರನ್ನ ನೀವು ಕಮ್ಮಿ ಹಾಕ್ಕೊಂಡ್ರೆ ರಾಗಿ ಹಲ್ವಾ ಬೇಯೋದಿಲ್ಲ, ಬಿಳಿ ಬಿಳಿಯಾಗಿ ಹಿಟ್ಟಿಟ್ಟಾಗತ್ತೆ ಹಾಗೂ ತಿನ್ನೋಕ್ಕೂ ಕೂಡ ರುಚಿಯಾಗಿ ಬರೋದಿಲ್ಲ. ಅಲ್ಲಿ ಮತ್ತೆ ಇವಾಗ ರಾಗಿ ಹಾಲು ಬರುತ್ತೆ. ಇದನ್ನು ನಾನು ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಮತ್ತೆ ರುಬ್ಬಿ ಅದೇ ರೀತಿಯೇ ಶೋಧಿಸ್ಕೊಳ್ತಾ ಇದ್ದೀನಿ. ಕೆಲವೊಂದು ಭಾಗದಲ್ಲಿ ಈ ರಾಗಿ ಹಲ್ವಕ್ಕೆ ಕೀಲ್ಸ ಅಂತಲೂ ಹೇಳ್ತಾರೆ, ಮಣ್ಣಿ ಅಂತಲೂ ಹೇಳ್ತಾರೆ, ಇಬ್ಬನಿ ಹಿಟ್ಟು ಅಂತ ಕೂಡ ಹೇಳ್ತಾರೆ. ಆದಷ್ಟು ಇದನ್ನು ರಾತ್ರಿ ಮಾಡಿಟ್ಟು ಬೆಳಿಗ್ಗೆ ತಿನ್ನಬೇಕು, ಬಹಳ ರುಚಿಯಾಗಿರುತ್ತೆ. ಅದರಿಂದ ಇದಕ್ಕೆ ಇಬ್ಬನಿ ಹಿಟ್ಟು ಅಂತ ಕೂಡ ಹೇಳ್ತಾರೆ. ರಾತ್ರಿ ಪೂರ್ತಿ ಇಬ್ಬನಿಯಲ್ಲಿ ಬಿಟ್ಟು ತಿನ್ನೋದ್ರಿಂದ. ಕೊನೆಗೆ ಉಳಿದಿರುವಂಥ ಈ ರಾಗಿ ರುಬ್ಬಿರುವಂಥ ಮಿಶ್ರಣವನ್ನು ಚೆನ್ನಾಗಿ ಕೈಯಲ್ಲಿ ಹಿಂಡಿ ಈ ಥರ ರಸನ ತೆಕ್ಕೊಳ್ಳಿ, ಒಂದು ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ನೋಡಿ, ಇವಾಗ ರಾಗಿ ಹಾಲು ರೆಡಿಯಾಗಿದೆ. ಇದನ್ನು ನಾವು ಬೇಯಿಸ್ಕೊಳ್ಬೇಕು. ಒಲೆ ಹಚ್ಚಿ ಈ ಪಾತ್ರೆನ ಇಟ್ಬಿಡಿ. ಈ ಥರ ತಿರುಗಿಸ್ಕೊಳ್ತಾ ಇರಬೇಕು, ಸ್ವಲ್ಪ ಕೂಡ ಕೈ ಬಿಡಬಾರ್ದು. ಕೈ ಬಿಟ್ಟರೆ ಗಂಟುಗಳಾಗ್ಬೋದು ಅಥವಾ ತಳ ಹಿಡಿದ್ಬಿಡ್ಬೋದು ಪಾತ್ರೆದು. ನಾನಿಲ್ಲಿ 1/4 ಕೆಜಿ ಆಗುವಷ್ಟು ಬೆಲ್ಲನ ಒಂದೆಳೆ ಪಾಕ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಶೋಧಿಸ್ಕೊಂಡು ಹಾಕ್ಕೊಳ್ಳಿ, ಕಲ್ಲೇನಾದ್ರು ಇದ್ದರೆ ಗೊತ್ತಾಗ್ಬಿಡತ್ತೆ. ಬೆಲ್ಲನ ನೀವು ಪುಡಿ ಮಾಡಿ ಡೈರೆಕ್ಟ್ ಕೂಡ ಸೇರಿಸ್ಕೊಳ್ಬೋದು. ಬೆಲ್ಲದಲ್ಲಿ ಏನಾದರೂ ಗಲೀಜಿರತ್ತೆ ಅಂತ ನಾನು ಈ ಥರ ಹಾಕ್ತಾಯಿದ್ದೀನಿ. ಬೆಲ್ಲದ ನೀರು ಮಾಡಿ ಹಾಕ್ಬೋದು, ಆದರೆ ಬೇಯೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ಥರ ಒಂದೆಳೆ ಪಾಕ ಮಾಡಿ ಹಾಕಿದರೆ ಬೇಗ ಆಗಿಬಿಡತ್ತೆ. ನೋಡಿ, ಇದು ಇವಾಗ ರೆಡಿ ಆಗ್ತಾ ಇದೆ. ಬೆಲ್ಲನ ನೀವು ಇನ್ನೊಂದು ಸ್ವಲ್ಪ ಬೇಕಾದರೂ ಸೇರಿಸ್ಕೊಳ್ಬೋದು, ಜಾಸ್ತಿ ಸಿಹಿ ಇಷ್ಟಪಡೋರಾದರೆ ಸೇರಿಸ್ಕೊಳ್ಬೋದು, ಚೆನ್ನಾಗಿರತ್ತೆ.
ಎರಡು ಚಿಟಿಕೆ ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೋದು. ಬೆಲ್ಲದಲ್ಲಿ ಉಪ್ಪಿನಂಶ ಇರುತ್ತೆ, ಸ್ವಲ್ಪ ನೋಡಿ ಸೇರಿಸ್ಕೊಳ್ಳಿ. ಹಿಟ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತೆ ಹಾಗೂ ಪಾತ್ರೆ ಸುತ್ತ ಗುಳ್ಳೆಗಳು ಬರುತ್ತೆ. ಆವಾಗ ಈ ಹಲ್ವಾ ರೆಡಿಯಾಗಿದೆ, ಬೆಂದಿದೆ ಅಂತ ಅರ್ಥ. ತಳ ಬಿಡ್ತಾ ಬರುತ್ತೆ ಪಾತ್ರೆ. ಆವಾಗ ನೀವು ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು. ಸ್ವಲ್ಪ ತಟ್ಟೆಗೆ ತುಪ್ಪನ ಸವರ್ಕೊಂಡು ಈ ಹಿಟ್ಟನ್ನ ಹಾಕ್ಕೊಳ್ಳಿ. ಕೈಗೆ ಪಾತ್ರೆಗೆ ಸ್ವಲ್ಪ ಕೂಡ ಅಂಟೋದಿಲ್ಲ, ಅಷ್ಟು ಚೆನ್ನಾಗಿ ಈ ಕೀಲ್ಸ ಬರುತ್ತೆ. ಬಹಳ ರುಚಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ. ತಿಂಗಳಿಗೆ ಒಂದು ಸರಿ ಎರಡು ಸರಿ ತಿನ್ನುವಂಥ ರೆಸಿಪಿ ಇದು. ಕಾಯಿ ಬೆಲ್ಲ ಸೇರಿಸಿ ಮಾಡೋದ್ರಿಂದ ಬಹಳ ರುಚಿಯಾಗಿ ಬರುತ್ತೆ. ಯಾರು ಬೇಕಾದರೂ ಮಾಡ್ಬೋದು, ಬಹಳ ಸುಲಭವಾಗಿ ಬಹಳ ರುಚಿಯಾಗಿ ಮಾಡ್ಕೊಳ್ಬೋದು. ಸ್ವಲ್ಪ ಕೂಡ ಪಾತ್ರೆಗೂ ಹಿಡಿತಾ ಇಲ್ಲ, ಕೈಗೂ ಕೂಡ ಅಂಟ್ತಾ ಇಲ್ಲ. ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪಾತ್ರೆಗೆ ಹಾಕಿ ಪೂರ್ತಿ ತಣ್ಣಗಾಗೋಕ್ಕೆ ಬಿಟ್ಬಿಡಿ. ಒಂದು ರಾತ್ರಿ ಪೂರ್ತಿ ತಣ್ಣಗಾಗೋಕ್ಕೆ ಬಿಟ್ಬಿಡಿ, ಆವಾಗ ಬಹಳ ರುಚಿಯಾಗಿರುತ್ತೆ. ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.